ಅವ್ವ, ವಿಷಯ ಗೊತ್ತಾಯ್ತಾ?
ಏನಪ್ಪ?
ಅತ್ತೆನೂ ಮಾವನೂ ಮನೆ ಖಾಲಿ ಖಾಲಿ ಮಾಡ್ಕೊಂಡು ಹೊಲ್ದತ್ರ ಏನೋ ಹೋಗಿದ್ದಾರಂತವ.
ಅಯ್ಯೋ, ವಾತಾರಂಗ ಅಂದ್ಲು ಕಣಪ್ಪ ನಿಮ್ಮ ಅತ್ತೆ ಜಾನಕಿ ಅತ್ತೆ ವಾತಾರಂಗ ಅಂದ್ಲು. ಹೋಗಿ ಮಾತಾಡ್ಸ್ಕೊಬರಕ್ಕೆ ಅಂತ ಹೋಗಿದೆ ಅಂತ ಅಂದ್ಬಿಟ್ಟು ಮಾಡಿದ್ಲು ಫೋನ. ಅಲ್ಲೆಲ್ಲೋ ಹೊಲ್ತಾಗ ಗುಡ್ಸ್ಲು ಕಟ್ಕೊಂಡಿದ್ದಾರಂತೆ ಇವರು. ಮನೇಲಿ ಒಂದೂರು ಭಾಳ ಹಿಂಸೆಗೆ ಹಾಕಬಿಟ್ರಂತೆ. ಕಟ್ಟಿ ತಿಂಗಳ ತಿಂಗಳ ಕಟ್ಟಬೇಕು, ಇಲ್ಲಾಂದರೆ ಭಾಳ ಹಿಂಸೆ ಆಯ್ತದೆ. ಹೋದ ತಿಂಗಳದು ಕಟ್ಟಿಲ್ಲ, ಈ ತಿಂಗಳದು ಕಟ್ಟಿಲ್ಲ, 2 ತಿಂಗಳದು ಸೇರಿ 30,000 ರೂಪಾಯಿ ದುಡ್ಡು ಕಟ್ಟಿ ಅಂತಂದ್ರಂತೆ ಮಗ. ಅದಕ್ಕೆ ಕಟ್ಟಕ್ಕೆ ಕಾಸಿಲ್ಲ ಅನ್ಕೊಂಡು ಮನೆ ಬಿಟ್ಟೋಗಿ ಹೊಲ್ತಕ ಗುಡ್ಸ್ಲು ಹಾಕೊಂಡಿದ್ದಾರಂತೆ ಕಲ.
ಅಲ್ಲವ್ವ, ನಾವು ಅಷ್ಟು ಪ್ರೀತಿಯಿಂದ ನೋಡಿಕೊಂಡು ನಮ್ಮ ಅರ್ಥನೇ ಮಾಡ್ಕೊಳ್ಳಿಲ್ವಲ್ಲವ ಅವರು. ಏನವ ಈ ಥರ ಆಯ್ತು? ನಿಜವಾಗ್ಲೂ ತುಂಬ ಬೇಜಾರಾಯ್ತವ.
ಏನು ಮಾಡೋಕ್ಕಾಗದಪ್ಪ, ಏನು ಮಾಡೋಕ್ಕಾಗದ ಹಂಗಂದ್ರೆ? ಅವರು ನಾವು ಎಷ್ಟೇ ಒಳ್ಳೇದಾಗಿದ್ರು ನಮ್ಮನ್ನ ಅರ್ಥ ಮಾಡ್ಕೊಂಡೋದ್ಮೇಲೆ ಇನ್ನೇನು ಮಾಡಂಗಿದ್ದದು? ನಾವು ಅವ್ರು ಹಾಳಾಗಲಿ ಅಂತ ಮಾಡಿದ್ವಾ? ಚೆನ್ನಾಗಿರಲಿ ಅಂತ ತಾನೇ ಮಾಡಿದ್ ನಾವು. ಅದನ್ನ ಅರ್ಥ ಮಾಡ್ಕೊಳ್ಳಿವಲ್ಲ. ಏನು ಮಾಡೋಕ್ಕಾಗದಪ್ಪ, ಏನು ಮಾಡೋಕ್ಕಾಗದು? ನಮ್ಮ ಮನೆ ಬರುವೋ ಇಲ್ಲ ನಮ್ಮ ಇದು ಯಾರು ಗೊತ್ತು? ನಿಜವಾಗ್ಲೂ ಭಾಳ ಬೇಜಾರಾಗ್ಬಿಟ್ಟದೆ ಕಲ್ಲ ಮಗ, ಭಾಳ ಬೇಜಾರಾಗ್ಬಿಟ್ಟದೆ. ಆ ಥರ ಗೊತ್ತಾಯ್ತು. ಅಯ್ಯೋ, ಅವಳಿಗೆ ಗೊತ್ತಿಲ್ಲ, ಕವಿತಂಗೆ ಅದೇನು ಗೊತ್ತಾಗಿದ್ದು ಬಿಟ್ಟಿದ್ದು. ನಾವು ಅದ್ರ ಬಗ್ಗೆ ಮಾತಾಡೋಕೆ ಹೋಗ್ಲಿಲ್ಲ ಕಣ್ಮಗ.
ಅವಳೇ ಹೇಳಿದ್ದು ಹೊಲ್ದತ್ರ ಹೋಗಿದ್ದಾರಂತೆ ಅಂತ.
ಅವಳು ಹೇಳಿದ್ಲ? ಏನು ಬೇಜಾರು ಮಾಡ್ಕೊಂಡಿದ್ದಾಳೆ?
ಬೇಜಾರಿಲ್ಲ ಅನ್ನೋ ಥರ ಆ್ಯಕ್ಟ್ ಮಾಡ್ತಾಳೆ, ಅದು ಗೊತ್ತಾಗಲ್ವಾ ಬೇಜಾರಾಗಿದ್ದಾಳೆ ಅಂತ? ಅಲ್ಲವ, ನಾವು ಅಷ್ಟೆಲ್ಲ ಮಾಡಿದ್ರು ಇವ್ರು ಅರ್ಥ ಮಾಡ್ಕೊಳ್ದಾನೆ ತಮ್ಮ ಬಾವಿ ಅದೇನೋ ತಮ್ಮ ಗುಂಡಿ ತಾವೇ ತೋಡ್ಕೊಳ್ಳೋ ಥರ ಇವರು ಈ ಥರ ಮಾಡ್ಕೊಂಡ್ರಲ್ಲ ಇವರು, ಸರಿನಾ?
ಯಾರೇನು ಮಾಡೋಕ್ಕಾಗದ್ಲ ಮಗ? ನಾವೇನು ಕೆಡ್ಲಿ ಅಂತ ಮಾಡಿದ್ವಾ? ನಾನು ಹಳಿ ಮೈಯ ಮನೆ ಕಟ್ಸ್ಕೊಟ್ಟಕನ ಅನ್ನೋದು ಒಂಚೂರು ನಿಯತ್ ಬತ್ತ ಅವ್ರಿಗೆ. ಯಾರೋ ಒಂದಂಗೆ ಮಾತಾಡ್ಕೊಂಡು ಕತೆ ಹೇಳ್ಕೊಂಡು ಇವರು ಗಂಡು ಎಡ್ತುವೆ ನಮ್ಮನ್ನೇ ಕಡೆಗಂಡ್ಬಿಟ್ರು. ಅವೆಣ್ಣು ನೋಡಿದ್ರೆ ಹಬ್ಬಕ್ಕೊಂದು ಫೋನ್ ಮಾಡ್ಕರೀನಿಲ್ಲ. ಮಗಳೇ ಬೇಡವಾಗ ಹೋದ್ಲು, ಸೊಸೆನೂ ಮಗನೂ ಹೆಚ್ಚಾದ್ರು. ಇವತ್ತು ಸೊಸೆನೂ ಮಗನೂ ಸರಿಯಾಗಿ ಮುಗಿಸ್ಬಿಟ್ಟೋದ್ರೆ ಹಂಗೆ ಎಷ್ಟು ಇದು ಮಾಡಿದ್ರು ಅಷ್ಟೇ ಸುಮ್ಮನಿಲ್ಲ ಮಗ. ಅವಕ್ಕೂ ನಿಯತ್ತು ಅನ್ನೋದು ಇರಬೇಕು ಮನ್ಸನ್ಗೆ. ಯಾವತ್ತೂ ಕಷ್ಟ ಅನ್ನೋರ್ನ ಮರೆಯಂಥ ಗುಣ ಇರಬಾರ್ದು. ಒಟ್ಟಿಗೆ ಹೋಗಿದ್ಲಂತಪ್ಪ. ಅಯ್ಯೋ, ನಾವೇ ದೀಪಾವಳಿಗೆ ಅಷ್ಟೊಂದು ಫೋನ್ ಮಾಡ್ತೀನಿ ಅಂದ್ಬಿಟ್ಟು ನನ್ನ ಮುಂಗಡ್ಲೆ ಮಾಡಿದ್ಲು. ನಮ್ಗೆ ಗೊತ್ತಾಗಲಿಲ್ಲ ನಮಗೆ ಅಂತ ಅಂತಿದ್ಲಂತೆ. ನಮ್ಮ ಮುಂದ್ಗಡ್ಲೆ ಅದು ಯಾರು ಫೋನ್ ಮಾಡಿ ರಿಂಗ್ ಮಾಡಿದ್ಲು ನಮ್ಗೆ ಗೊತ್ತಿಲ್ಲ. ನೋಡಿ ಇಲ್ಲಿ ಎತ್ತುತ್ತೀರ ಎತ್ತುತ್ತೀರ ಅಂತ ಅಂದ್ಲು. ನಾವು ಹೆಂಗೆ ನಮ್ಮ ನಂಬರ್ ಗಿಂಬರ್ ನಮ್ಗೆ ಗೊತ್ತಾಗ್ತದ? ಹಿಂಗೆ ಮಾಡಿದ್ಲು ಮೋಸವ ಅಂತವ ಬೇಜಾರು ಮಾಡ್ಕೊತಿತ್ತಂತೆ ಕಣಪ್ಪ ಮತ್ತೆ.
ಅಲ್ಲ ಕಣವ, ನಾನು ಹೇಳೋದೊಂದು, ಇಷ್ಟೆಲ್ಲ ಆದಮೇಲಾದ್ರೂ ಅಟ್ಲೀಸ್ಟ್ ಒಂದು ಫೋನ್ ಮಾಡಿ ಈ ಥರ ಆಗಿದೆ ಅಂತ ಹೇಳ್ಬೇಕಲ್ವ ಅವರು? ಅಷ್ಟು ಹೇಳೋಕ್ಕೆ ನಾವು ಅಷ್ಟು ಬೇಡವಾಗ್ಬಿಟ್ಟಿದ್ವಾ ಅವ್ರಿಗೆ? ಹಂಗಾರೆ ನಮಗೇನು ಮಾನವೀಯತೆ ಅನ್ನೋದಿಲ್ವಾ?
ಅವ್ರಿಗೆ ಬೇಜಾರಾಗದೆ ಸುಮ್ಮನಿಲ್ಲ ಮಗ. ಬೇಜಾರಾಗ್ಬಿಟ್ಟದೆ ಕಣಪ್ಪ, ಅವರೇ ಬೇಜಾರು ಮಾಡ್ಕೊಬಿಟ್ಟವ್ರೆ. ಅವರೇ ಬೇಜಾರು ಮಾಡ್ಕೊಂಡಾರಕ್ಕ ಸುಮ್ಕಿರು. ಹಿಂಗೆಲ್ಲ ಆಯ್ತಲ್ಲ ಇಷ್ಟ ಅಲ್ಲವ? ನಾವು ನಮ್ಮ ಮೈನು ಮಗಳು ಇಷ್ಟೆಲ್ಲ ಮಾಡಿದ್ರು ಅವ್ರನ್ನ ನಾವು ನಿಷ್ಠುರ ಮಾಡ್ಕೊಂಡ್ವಲ್ಲ, ಇನ್ನು ಹೆಂಗೆ ಮಗ ತೋರಿಸೋದು ಅಂತ ಹಂಗೆ ಇದು ಬೇಜಾರು ಬೇಜಾರು ಮಾಡ್ಕೊತಾವಳೆ, ಹಿಂದೆ ಮುಂದೆ ನೋಡ್ತಾವಳೆ ಕತೆ, ಸುಮ್ಮನಿರು.
ಛೇ, ನಮಗೆ ನಿಜವಾಗ್ಲೂ ಬೇಜಾರಾಗುತ್ತವ. ಅಲ್ಲ, ಅವ್ರನ್ನ ಎಲ್ಲಿ ನಾವು ನಾನೇ ಎಲ್ಲಿ ಅವ್ರನ್ನ ಮನೆ ಕಟ್ತೀನಿ ಅಂತ ಹೇಳ್ಬಿಟ್ಟು ಬೀದಿ ಪಾಲು ಮಾಡ್ಬಿಟ್ನೇನೋ ಅನಿಸ್ತದವ.
ಅದಕ್ಕೆ ಅನ್ಕೊಂಡಿ ನೀನು ಮಗ? ಅದಕ್ಕೆ ಹಂಗೆ ಅನ್ಕೊಂಡು ನೀನು? ಅಲ್ಲ, ಯಾಕೆ ಹಂಗೆ ಅನ್ಕೊಂಡಿಯ ನೀನು? ನೀನು ಒಳ್ಳೇದಾಗಲಿ ಅಂತಲೇ ಮಾಡಿರೋದು. ಏನು ನೀನು ಕೆಟ್ಟದಾಗಲಿ ಅಂತ ನೀನು ಮಾಡಿಲ್ಲ. ಅದನ್ನಂತೂ ಮನ್ಸಿನ ತೆಗ್ದಾಕ್ಬಿಡು ನೀನು ಮಗ. ನಾನು ಹೇಳ್ತೀನಿ ಕೇಳ್ಕೊ. ನೀನು ಒಳ್ಳೇದಾಗಲಿ ಅಂತ ಕಲ ಮಾಡಿದ್ ನೀನು, ಕೆಟ್ಟದಾಗಲಿ ಅಂತಲ್ಲ. ಉಳಿಸ್ಕೋಬೇಕಾಗಿದ್ದಿದ್ದು ಅವ್ರಿಗೆ ಬಿಟ್ಟಿದ್ದು ಗೊತ್ತಾ? ಉಳಿಸ್ಕೋಬೇಕಾಗಿರೋದು ಯಾರಿಗೆ ಹೇಳು? ಅವ್ರಿಗೆ ಬೇಕಾಗಿದ್ದಿದ್ದು. ಅವ್ರು ಅದನ್ನ ಉಳಿಸ್ಕೊಳಕ್ಕೆ ಹೇಗೆ ಇಲ್ದಾನೆ ಇದು ಮಾಡ್ಕೊಂಡ್ರು. ಸುಮ್ಮನೆ ನೀನು ತಲೆಗೆಡ್ಸ್ಕೊಬೇಡ. ನೀನು ಯಾಕೆ ನೀನು ಮುರುಗಿ, ನೀನು ಯಾಕೆ ಬೇಜಾರು ಮಾಡ್ಕೊಂಡಿಯಪ್ಪ? ನೀನು ನಮ್ಮ ಅತ್ತೆ ಮಾವನ ಮನೆ ಚೆನ್ನಾಗಿರ್ಲಿ, ನಾಲ್ಕು ಚೆನ್ನಾಗಿ ಹೋಗೋದು ಕುತ್ಕೊಳ್ಳೋದು ಚೆನ್ನಾಗಿರ್ಬೇಕು ಅನ್ಕೊಂಡು ನೀನು ಸಾಲ ಮಾಡ್ಕೊಂಡು ಕಟ್ತೆ.
ಅವ್ರಿಗೆ ನಿಯತ್ತಿಲ್ದಂಗೆ ಹೋಯ್ತು. ಸುಮ್ಮನಿರು, ತಲೆಗೆಡ್ಸ್ಕೊಬೇಡ. ನೀನು ಒಳ್ಳೇದೇ ಮಾಡಿದೀಯ, ನೀನು ಯಾಕೆ ಬೇಜಾರು ಮಾಡ್ಕೊಂಡು?
ಆಗಲ್ಲವ್ವ, ಇವತ್ತು ಈ ಪರಿಸ್ಥಿತಿಗೆ ನಾನೇ ಕಾರಣ ಆಗ್ಬಿಟ್ನೇನೋ. ಇದ್ದಿದ್ದ ಮನೆಯೇ ರೆಡಿ ಮಾಡಿಸಿದ್ರೆ ಅವರಂತೂ ಬರ್ತಿರ್ಲಿಲ್ಲ. ತಾರಸಿ ಮನೆ ಕಟ್ಟಿದ್ಕೆಲ್ವ ಅವ್ರು ಬಂದಿದ್ದು, ಅವ್ರು ಬಂದು ಇಷ್ಟೆಲ್ಲ ನಡೆದಿದ್ದು, ಅದರಿಂದ ಬೇಜಾರಾಯ್ತದವ್ವ.
ಧರ್ಮದತ್ತೆ ಮಾಡ್ದೆ ನೀನು, ಮತ್ತೆ ನಮ್ಮ ಮಾವ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಸಾಲ ಸೂಲ ಮಾಡ್ಕೊಂಡು ಅದನ್ನೇ ತಪ್ಪು ಅನ್ನೋಕ್ಕಾದ್ರೆ ಸುಮ್ಮನಿಲ್ಲ ಮಗ, ಯಾರೋ ದಡ್ರಂಗೆ ಅನ್ಬೇಕು ಅಷ್ಟೇ. ಸುಮ್ಮನಿರಪ್ಪ, ತಲೆಗೆಡ್ಸ್ಕೊಬೇಡ, ಸುಮ್ಮನಿರ್ಲ.
ಏನು ಡೀಪ್ ಡಿಸ್ಕಷನ್ ನಡೀತಾ ಇದೆ? ಏನು ಮೀಟಿಂಗ್ ಸೇರ್ಕೊಬಿಟ್ಟಿದ್ದೀರಾ?
ಅಯ್ಯೋ ಯಾವ ಮೀಟಿಂಗು ಇಲ್ಲ ಏನೂ ಇಲ್ಲ ಕಣ್ ಬವ್ವ. ಅರುಣ ಕೆಲ್ಸಕ್ಕೆ ಹೋಗಿಲ್ವಾ?
ಹೋಗಿ ಹೊರಡ್ಬೇಕವ್ವ, ಏನೋ ಡೀಪಾಗಿ ನಡೆಸ್ತಾ ಇದ್ರಲ್ಲ ಅದಕ್ಕೇ ಬಂದೆ.
ಅಯ್ಯೋ ಯಾವ ಡೀಪು ಇಲ್ಲ ಅಂತದ್ದು ಇಲ್ಲ ಕಣಪ್ಪ, ಇದು ಮಾಮೂಲಿ. ಅಯ್ಯೋ ಏನೂ ಇಲ್ಲ ಕಣಪ್ಪ, ಇವ್ರ ಅತ್ತೆನೂ ಮಾಮೂಲಿ ಹೊಲ್ತಾವಿದಾರಂತೆ ಗುಡ್ಸ್ಲಾಕೊಂಡು.
ಹೌದಾ? ಛೇ, ಯಾಕವ್ವ?
ಅಯ್ಯೋ ಇವಳಿಗೆ ಹಂಗಾರ ಮಾಡಿ ಜಗ ತಂದಾಕ್ಬೇಕು ಅಂತ ಮಗಳು ಏನಾರು ಹೇಳಕ್ಕಾದ್ಲು, ಇವನು ಚೆಂದಾಗಿ ಕೇಳ್ಕೊಳಕಾದ. ಚೆನ್ನಾಗಿ ಕೇಳ್ಕೊಂಡು ಕೇಳ್ಕೊಂಡು ಗಂಡು ಬಿಡ್ತವೆ ಕುಣಿಯಾಕಾದ್ರು ಸೊಸೆ ಹೇಳೋದಂಗೆ. ದೀಪಾವಳಿದು ಇವು ಹೋಗ್ದ ಹೊತ್ತಿಗೆ ಕಾರಣ ಫೋನ್ ಮಾಡ್ತೇವೆ ಎತ್ತುತ್ತೀರ ಅನ್ನೋಕ್ಕಾದ್ಲು. ಎದುರು ಬದ್ರಿಗೆ ಮಾಡಿದ್ಲು, ಯಾರಿಗೋ ಮಾಡಿದ್ಲು, ಅವ್ರ ಗಂಡ ನಂಬರ್ಗೋ ಯಾರಿಗೋ ಮಾಡಿದ್ಲು. ರಿಂಗ್ ಆಯ್ತದೆ ನೋಡಿ ಎತ್ತುತ್ತೀರ, ನಾನೇನು ಮಾಡೋಣ ಅಂತ ತೋರಿಸಿದ್ಲು. ತೋರಿಸಿದ್ಕೆ ಇವರು ಅವಳ ಮೇಲೆ ತಪ್ಪು ತಿಳ್ಕೊಂಡ್ರು ಕವಿತನ ಮೇಲೆ. ನೋಡು ಫೋನ್ ಎತ್ತುತ್ತಿಲ್ವಲ್ಲ ಎಂಥ ದುರಂಕಾರ ಇವಳಿಗೆ, ಹಂಗೆ ಹಿಂಗೆ ಅನ್ಕೊಂಡು, ಹಿಂಗೆ ಮನೆ ಲೋನ್ ಕಟ್ತಿರೋದಕ್ಕೆ ಹಿಂಗೆಲ್ಲ ಇದು ಮಾಡ್ತಾವ್ರೆ ಹಂಗೆ ಹಿಂಗೆ ಅನ್ಕೊಂಡು ಏನು ಇಲ್ದೋದ ಅಂತ ತಿಳ್ಕೊಂಡು ಫೋನ್ ಮಾಡಿ ಬರ್ಕೊಡಿ ಮನೆಯ ನಿಮ್ಮ ಸಂಘ ನಿಮ್ಮ ಸಾಲ ತೀರ್ಸ್ಕೊಳ್ಳಿ ಅಂತ ಅಂದಿಲ್ವಾ? ಸಾಲನ ತೀರ್ಸಿದೀನಿ ಹಂಗೆ ಕವಿತನ ಹೆಸರು ಇದ್ದಿದ್ದು ಮನೆಯ ಸೊಸೆಗೆ ಬರ್ಸಿದ್ಲು, ಲೋನ್ ತೆಗೆದ್ರು. ತೆಗೆದ್ಬಿಟ್ಟು ಇವ್ನು ಕೊಟ್ಬಿಟ್ರು, ತೀರ್ಸೋಗಪ್ಪ ಅಂದ್ಬಿಟ್ಟು 15 ಲಕ್ಷ ದುಡ್ಡ, 18 ಲಕ್ಷ ಮಾಡ್ಕೊಂಡಿರೋದಂತೆ ಕಣಪ್ಪ. 18 ಲಕ್ಷ 3 ಲಕ್ಷ ದುಡ್ಡು ಹೊಡ್ಕೊಂಡು ಈಗ ಒಂದು ತಿಂಗಳದು ಕಟ್ಟಿಲ್ವಂತೆ, 2 ತಿಂಗಳು ಇದು ಕಟ್ಟಬೇಕಾಗಿತ್ತಂತೆ. ಇವು ಕಟ್ತಾ ಹೋದಕ್ಕೆ ಮನೆ ಖಾಲಿ ಮಾಡಿ ಅಂದ್ಬಿಟ್ಟು ಖಾಲಿ ಮಾಡ್ಸವ್ರೆ. ಅವ್ರು ಸುಮ್ಮನೆ ಬಿಟ್ಟಾರ?
ಹೌದವ್ವ, ಸುಮ್ಮನೆ ಬಿಡ್ತಾರ ಅವರು ಸಾಲ ಕೊಟ್ಟಿರೋರು. ಛೇ ಪಾಪ, ತುಂಬ ಬೇಜಾರಾಗ್ತಾಯಿದೆ.
ನಮಗೇನು ಬೇಜಾರಾಕಿಲ್ವಪ್ಪ, ನಾವೇನು ಬೇರೆರಂಗೆ ಏನಾದ್ರು ಮಾಡಿದ್ರೆ ಅತ್ತೆ ಮನೆಗೆ ಮಾಡ್ತಾನೆ ಉದ್ಧಾರ ಮಾಡ್ತಾನೆ ಅಂತ ಹೊಟ್ಟೆ ಉರಿ ಮಾಡ್ತಾರಲ್ಲ, ನಾವೇನು ಹೊಟ್ಟೆ ಉರಿ ಮಾಡ್ತಿದ್ವಾ? ಎಲ್ಲಿ ನಿಂತ್ಕೊಂಡು ಮಟ್ಟಿಗೆ ನಾವು ಎಷ್ಟು ಆಸೆ ಮಾಡ್ತಿದ್ವು ಅಂದ್ಬಿಟ್ಟು, ನಾವು ಎಷ್ಟು ಆಸೆ ಮಾಡಿದ್ರು ಅದನ್ನ ಅವರು ಅರ್ಥ ಮಾಡ್ಕೊಂಡೋದ್ಮೇಲೆ ಇನ್ನೇನು ಮಾಡಂಗಿದ್ದದು? ಎಷ್ಟೆಲ್ಲ ಮಾಡಿದ್ರು ನಾವೇನು ಹೊಟ್ಟೆ ಉರಿ ಮಾಡ್ತಿದ್ದಿಲ್ಲ. ನಾವೇ ಮಾಡ್ಕೊಡ್ಲ ಮಗ, ಕಟ್ಸ್ಕೊಡ್ಲ ಮಗ ಅಂತ ನಾನು ಅಷ್ಟು ಇದು ಮಾಡಿದೆ. ಆದ್ರೆ ಅವಳಿಗೆ ಉಳ್ಸ್ಕೊಳಕ್ಕೆ ಹೇಗೈತೈತಾ? ಸೊಸೆ ಬಂದ ತಕ್ಷಣ ಮಗಳನ್ನೂ ಎಳಿ ಮೈನ ನಿಷ್ಠುರ ಮಾಡ್ಕೊಂಡ್ರು.
ಇವಾಗ ಹೊಲ್ದ ಹತ್ರ ಇದ್ದಾರಂತ?
ಹ್ಞೂ ಹೊಲ್ತಾವಿದಾರಂತೆ ಕಣಪ್ಪ ಗುಡ್ಸ್ಲಾಕೊಂಡು.
ಅವ್ವ ಪಾಪ, ಹೋಗವ್ವ ಕರ್ಕೊಬರೋಗು. ಏನೋ ಅವ್ರಿಬ್ಬರಿದ್ರೇನೋ ನಮಗೆ, ಅವ್ರಿಬ್ರು ಏನು ಭಾರ ಆಗ್ತಾರ? ನಾವು ತಿನ್ನೋದ್ರಲ್ಲಿ ಅವರು ಸ್ವಲ್ಪ ತಿನ್ಕೊಂಡಿರಲಿ. ಹೋಗವ್ವ ಕರ್ಕಬಾ. ಹ್ಞೂ ಅವ್ವ, ನನಗೂ ಹಂಗೆ ಅನ್ನಿಸ್ತೈತೆ. ಅರುಣ ಹೇಳ್ತಾರೆ ಸರಿನೇ, ಒಂದು ಮಾತು ಬಂದು ಕರೀಲಿಲ್ಲ ಅಂತ ಅನ್ಕೋಬಾರ್ದು ಅವರು. ಹೋಗವ್ವ, ಬಂದರೆ ಅಕಸ್ಮಾತ್ ಇವತ್ತಾಗ ಇಲ್ಲೇ ನೋಡ್ಕೊಳ್ಳೋಣ.
ಅಯ್ಯೋ ಬಂದಂಗಾಯ್ತಪ್ಪ, ನಾನು ಮನ್ಸರು ಅದೇ ಕಲ ಮಗ ಬಂದಿದ್ದು, ಕರ್ಕ ಬಂದು ಇರ್ಸ್ಕೊಬಿಡೋದತ್ತಾಗೆ. ಪಾಪ ಇವಳು ಕವಿತನ್ ಗೊತ್ತಾಗದೆ ಬಾಯ್ ಬಿಟ್ಟು ಹೇಳೋಳು, ಅವಳು ಗೊತ್ತಾಗ್ದಾನೆ ಇದ್ದದ. ಹ್ಞೂ ಅದಕ್ಕೇನೆಯ ತಾಡು ಕರ್ಕೊಂಡೆ ಬಂದ್ಬಿಡೋದ ಅನ್ನೋದು ನನ್ನ ಮನ್ಸ್ಗೂ ಗೊತ್ತು, ನಿಮಗೂ ಹಂಗೆ ಗೊತ್ತು ನೋಡು ಮನ್ಸಿಗೆ.
ಅವ್ವ, ಇಂಥದ್ದೊಂದು ಕಷ್ಟದ ಪರಿಸ್ಥಿತಿಲಿ ಕೈ ಬಿಟ್ಬಿಟ್ರೆ ನಮ್ಮನ್ನ ಮನ್ಸರು ಅಂತ ಹೇಳ್ತಾರ? ಬೇಡವ್ವ, ಪಾಪ ಅವರು ಏನಾದರೂ ಅವ್ರ ಕರ್ಮ ಅವ್ರು ಏನಾದರೂ ಮಾಡ್ಕೊಳ್ಳಿ. ನಮಗಂತೂ ಸಖತ್ ಬೇಜಾರಾಯ್ತದೆವ್ವ. ವಿಷಯ ಕೇಳಿ ನಾವೆಲ್ಲ ಇತ್ಕೊಂಡವ್ರು ಯಾಕೆ ಏನು ಯಾರು ಇಲ್ದೋದ ಥರ ಹೊಲ್ದ ಹತ್ರ ಇರಬೇಕು.
ಅಯ್ಯೋ ನಾನು ಅದೇ ಯೋಚನೆ ಮಾಡ್ತೇನೆ ಅಷ್ಟೊತ್ತಿಂದ ಕಲ ಮಗ, ಅಷ್ಟೊತ್ತಿಂದನೂ ಅದೇ ಯೋಚನೆ ಮಾಡ್ತೇನೆ. ಅಯ್ಯೋ ನೋಡೋದು, ಹೋಗಿ ಕರಿತೀನಿ.
ಓ ಬನ್ನಿ, ಓಟ್ ಬರೋದ ಬಾಲ ಸೊಕ್ಕ ಸೊಕ್ಕ ಹೋಗದ.
ಇಲ್ಲವ, ಸುಮ್ಮನೆ ಅವರು ಬೇಜಾರು ಮಾಡ್ಕೋತಾರೆ ನನ್ನ ಮಗ ನೋಡಿದ್ರೆ. ಬೇಡ ಹೋಗು, ನೀನೇ ಹೋಗ್ಬಿಟ್ಟು ಕರಿ ನೀನು, ಬನ್ನಿ ಹೋಗೋಣ ಅಂದ್ಬಿಟ್ಟು ಕರ್ಕೊಬವ್ವ. ಏನು ನಮ್ಮ ಜೊತೆಗೆ ಅವರು ಇರ್ಲಂತೆ, ಏನಾಗುತ್ತೆ?
ಬರ್ಲ ಹಾಕಪ್ಪ, ಬರಬೇಡಿ ಅಂತ ಹೇಳಿದಲ್ಲ ಮಗ ನಾನು. ಹೊಟ್ಟೆ ಉರಿ ಮಾಡೋಣ ಯಾವತ್ತಾರು ನಿಮ್ಮ ಅತ್ತೆ ಮನೆಗೆ ಮಾಡ್ದೆ, ನಿಮ್ಮ ಮಾವನ ಮನೆಗೆ ಮಾಡ್ದೆ ನೀನು ಅಂತ ನಾವು ನಾವು ನಿಮ್ಮ ಅಪ್ಪನಾಗ್ಲಿ ನಾನಾಗ್ಲಿ ಏನಾರು ಉಸಿರೆತ್ತಿ ಮಾತಾಡಿದವ ಹೇಳಿ ನೀನೇ? ಯಾವತ್ತೂ ಒಂದು ಮಾತಂದಿಲ್ಲ, ನಿನಗೆ ಗೊತ್ತು.
ಹೌದವ್ವ, ನನಗೆ ಗೊತ್ತಿಲ್ವಾ ಪಾಪ? ನೀವು ಯಾವತ್ತೂ ಒಂದು ಮಾತಂದಿಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೋರ್ಗೆ ಕಣವ್ವ. ನಿಜವಾಗ್ಲೂ ಅರ್ಥ ಮಾಡ್ಕೊಳ್ಳೋ ಶಕ್ತಿನೇ ಇಲ್ಲ ಅವ್ರಿಗೆ. ಇಷ್ಟೆಲ್ಲ ಮಾಡಿದ್ರು ಮಗ ಸೊಸೆ ಕಡೆಗೆ ಹೋದ್ರು ಹೊರತು ನಾವು ಮಾಡಿದ್ಕೆ ನಮಗೆ ಸ್ವಲ್ಪನೂ ಅವರು ಅಟ್ಲೀಸ್ಟ್ ಮಾಡಿದ್ರು ಅಂತಲೂ ಅವ್ರ ಬಾಯಿಗೆ ಬರಲಿಲ್ಲ. ತುಂಬ ಬೇಜಾರಾಯ್ತವ. ಇರಲಿ, ಅವ್ರು ಮಾಡಿದ ಥರ ನಾವು ಮಾಡಿದ್ರೆ ಅವ್ರಿಗೂ ನಮಗೂ ವ್ಯತ್ಯಾಸ ಇರಲ್ಲ. ನಿಜವಾಗ್ಲೂ ವಿಷಯ ಕವಿತನ ಗೊತ್ತಾಗಿರೋ ತುಂಬ ಕೊರಗ್ತಾಳವ ಅವಳು. ಹೇಳ್ಕೊಳ್ದೆ ಹೋದ್ರು ಮನ್ಸಲ್ಲಿ ಭಾಳ ಕೊರಗ್ತಾಳೆ. ಪಾಪ ಅವಳಿಗೆ ಏನಕ್ಕೆ ನೋವು ಕೊಡಬೇಕು? ಹೋಗಿ ಒಂದು ಮಾತು ಕರೀರಿಯವ್ವ, ನೋಡೋಣ.
ಹೋಗ್ಬಿಟ್ಟು ಬರ್ತೀನಿ ಬಿಡ್ಲ ಮಗ.
ಅವ್ವ, ಬಸ್ ಹತ್ತಿಸ್ಕೊಡ್ತೀನಿ ಬವ್ವ ಮೈಸೂರು ಗಂಟ.
ಓದಿಯಪ್ಪ, ಸರಿ ಮತ್ತೆ ರೆಡಿ ಆಗ್ಬಿಟ್ಟು ಬರೋಗು, ಮತ್ತೆ ಹೋಗಿ ಬಿಟ್ಕೊಡುವೆ, ಕರ್ಕೊಂಡು ಬರ್ತೀನಿ ಹೋಗಿ. ನೋಡೋದ ಕರಿತೀನಿ. ಅಯ್ಯೋ, ನಿಮ್ಮ ಅಪ್ಪ ಇದ್ರೆ ಕರ್ಕೊಂಡು ಹೋಗೋಣ, ಅಪ್ಪ ಇಲ್ಲ ಕಣಪ್ಪ. ನಿಮ್ಮ ಅತ್ತೆ ಮನೆಗೆ ಹೋಗೋದೆ, ಸೋದರತ್ತೆ ಮನೆಗೆ.
ಸರಿ ಅವ್ವ, ಆಯಿತು, ಹೋಗ್ಲಿ ಬಿಡು. ಬೇಗ ರೆಡಿ ಆಗಬೇಕು ಅವ್ವ ನೀನು.
ಅಯ್ಯೋ, ಇನ್ನೇ ರೆಡಿ ಆಗದೆ ಹೋಗು, ನೀರು ಇಕ್ಕೊಂತೀನಿ, ಉಂಡಿ ತಿಂದಿನ ಆಗದೆ ಕತ್ತಂದು ನೀನು ಹೋಗಿ ರೆಡಿ ಆಗ್ಬಿಟ್ಟು ಬರೋಗು, ಮತ್ತೆ ಬಿಟ್ಕೊಡುವೆ.
ಸರಿ ಅವ್ವ, ಆಯಿತು. ಏನು ಬೇರೆ ಯಾವ ವಿಷಯನೂ ಹೇಳ್ಬೇಡವ್ವ, ಯಾವ ಸುದ್ದಿನೂ ಎತ್ಬೇಡ ಪಾಪ ಅವ್ರಿಗೆ. ಸುಮ್ಮನೆ ಅದು ಇದು ಅಂತ ಹೇಳ್ದಾಗ ನೋವಾಗ್ಬೋದು.
ಯಾವ ವಿಷಯವಪ್ಪ, ನಾನು ಯಾವ ವಿಷಯನೂ ಮಾತಾಡಕ್ಕಿಲ್ಲಕಲ್ಲ, ಯಾವ ವಿಷಯ ನಾನು ಮಾತಾಡಕ್ಕಿಲ್ಲ. ದೇವ್ರಣೆಗೂ ಯಾಕೆ ಮಾತಾಡೋಣಪ್ಪ? ಹಂಗಾರೆ ನನ್ನ ಕಷ್ಟ ಸುಖ ಗೊತ್ತಿರಲಿಲ್ಲ ಮಗ, ಕಷ್ಟ ಸುಖ ಗೊತ್ತಿಲ್ಲ ನನಗೆ. ನಾನು ಮಾತಾಡ್ಬಿಟ್ಟೆ ನಾನು ಸುಲಭವಾಗಿ. ನಾನು ಯಾವ ವಿಷಯದ ಬಗ್ಗೆ ನಾನು ಮಾತಾಡೋಕ್ಕಿಲ್ಲ, ಸರಿಯಾ?
ಅದಕ್ಕೆ ಅವ್ವ, ಪಾಪ ನೋವಾಗಿದೆ ಅವ್ರಿಗೆ. ಮತ್ತೆ ಮತ್ತೆ ನೋವು ಮಾಡೋದ್ರಲ್ಲಿ ಅರ್ಥನೇ ಇಲ್ಲ ಅಲ್ವಾ? ದೇವರೇ ಅವ್ರಿಗೆ ಸರಿಯಾದ ಶಿಕ್ಷೆ ಕೊಟ್ಟಿದ್ದಾನೆ, ಇನ್ನೂ ನಾವು ಶಿಕ್ಷೆ ಕೊಡೋದು ಸರಿಯಲ್ಲವ?
ಲೋ, ನಾನು ಯಾವ ವಿಷಯನೂ ಮಾತಾಡೋಕ್ಕಿಲ್ಲ, ಸುಮ್ಮನಿರು. ನಾನು ಯಾಕೆ ಮಾತಾಡಕ್ಕೆ ಹೋಗೋಣ? ನೀವು ಇಷ್ಟೇ ನನ್ನ ಅರ್ಥ ಮಾಡ್ಕೊಂಡಿರೋದು.
ಆಗಲ್ಲವ.
ನಾನು ಮಾತಾಡ್ಕೊ ಬರ್ತೀನಿ, ನಾನು ಬಂದರೆ ಕರ್ಕೊ ಬರ್ತೀನಿ, ಹೋಗೋದು ನಿನ್ನ ಬಾಗ ನೀನು ನೋಡೋಗು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.